Kadurನ S S L C ವಿದ್ಯಾರ್ಥಿಗೆ Positive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಡ್ಮಿಟ್ ಬಳಿಕ ಮೂರು ಬಾರಿ Negative ವರದಿ ಲಭ್ಯವಾಗಿದೆಯಂತೆ. Positive ಬಂದಿತ್ತು ಮೊದಲ ಬಾರಿಗೆ ಟೆಸ್ಟ್ ಅನ್ನು ಮಾಡಿದಂತ ಸಂದರ್ಭದಲ್ಲಿ, ಸೊ ಹೀಗಾಗಿ ಅಡ್ಮಿಟ್ ಮಾಡಿದ್ರು, ಕೊರೋನಾ ಪಾಸಿಟಿವ್ ಆಗಿತ್ತಲ್ಲ, ಸೊ ಹೀಗಾಗಿ ಕೋವಿಡ್ ಆಸ್ಪತ್ರೆಯಲ್ಲಿ. ಅದಾದ್ಮೇಲೆ ಮತ್ತೆ ಮೂರು ಬಾರಿ ಟೆಸ್ಟ್ ಮಾಡಿದ್ದಾರೆ, Negative ವರದಿ ಬಂದಿದೆ. ಈ ಹಿಂದೆ ಪಾಸಿಟಿವ್ ಬಂದಿದ್ದಂತ ವರದಿ ಈಗ Negative ಆಗಿರುವಂತದ್ದು. ಈ ಹಿಂದಿನ ಟೆಸ್ಟ್ ವೇಳೆ ಲ್ಯಾಬ್ ನಲ್ಲಿ ಎಡವಟ್ಟಾಯ್ತಾ ಅನ್ನುವ ಪ್ರಶ್ನೆ ಈಗ ಎದ್ದಿದೆ. ಚೆನ್ನಾಗಿದ್ದಂತ ಬಾಲಕನಿಗೆ ಕೊರೋನಾ ಪಾಸಿಟಿವ್ ವರದಿಯನ್ನ ನೀಡಿದ್ರ ಹಾಗಾದ್ರೆ? ಈ ಮೊದಲು ಕೂಡ ನೀವು ಗಮನಿಸಿದ್ರಿ, ವೈದ್ಯ ಗರ್ಭಿಣಿ ಪ್ರಕರಣದಲ್ಲೂ ಕೂಡ ಎಡವಟ್ಟಾಗಿತ್ತು. ಈಗ ಮತ್ತೊಮ್ಮೆ ಎಡವಟ್ಟಾಗಿರುವ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ಮೂರು ಸಾವಿರದಲ್ಲಿ ಮೂರು ವ್ಯತ್ಯಾಸ ಆಗಬಹುದು ಅಂತ ಒಂದು ಸ್ಪಷ್ಟನೆ, ಸಮಜಾಯಿಸಿಯನ್ನ ಕೊಡ್ತಾ ಇದ್ದಾರೆ. ಮತ್ತೊಮ್ಮೆ ಬಾಲಕನ ಗಂಟಲು ದ್ರವ ಟೆಸ್ಟ್ಗೆ ಸೂಚನೆಯನ್ನ ನೀಡಲಾಗಿದೆ ಅಂತ ಚಿಕ್ಕಮಗಳೂರಿನಲ್ಲಿ ಸಚಿವ ಸಿ ಟಿ ರವಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಮಿಷನ್ನಲ್ಲಿ ಚೆಕ್ ಮಾಡಿದಾಗ ನೆಗೆಟಿವೇ ಬಂದಿದೆ ಮತ್ತು ಅವರ ಪ್ರೈಮರಿ ಕಾಂಟ್ಯಾಕ್ಟ್ನಲ್ಲಿರುವಂಥ ಫ್ಯಾಮಿಲಿಯ ಅರವತ್ತು ಜನರದ್ದು ಟೆಸ್ಟ್ ಮಾಡಿದಾಗಲೂ ಕೂಡ Negative ಬಂದಿದೆ. ಹಾಗಾಗಿ ಯಾವುದು ಮುಂಚೆ ಟೆಸ್ಟ್ ಕಳಿಸಿತ್ತು ಅದನ್ನೇ ರೀಟೆಸ್ಟ್ ಮಾಡಲಿಕ್ಕೆ ಕೋರಿದ್ದೀವಿ. ಆ ರೀಟೆಸ್ಟ್ ಮಾಡಿದ ನಂತರ ರಿಸಲ್ಟ್ ಸಿಗುತ್ತೆ. ಈಗ ಮೂರು ಸಾವಿರದ ಒಂಬೈನೂರರಲ್ಲಿ ಮೂರು ವ್ಯತ್ಯಾಸ ಆಗಿರ್ತವೆ. ನಮಗಿದು ಸುದ್ದಿ ಒಳ್ಳೆ ಸುದ್ದಿ. ಆದರೆ ನೋಡಿ, ನಮಗೆ ಲ್ಯಾಬ್ ಇಲ್ಲಿಲ್ಲ. ಲ್ಯಾಬ್ ಇರೋದು ಶಿವಮೊಗ್ಗದಲ್ಲಿ, ಹಾಸನಲ್ಲಿ, ಬೆಂಗಳೂರಿನಲ್ಲಿ. ಅಲ್ಲಿ ಟೆಕ್ನಿಕಲ್ ಎರರು ಅಥವಾ ಮ್ಯಾನ್ಯುವಲ್ ಎರರು ಅಥವಾ ಕ್ಯೂರ್ ಆಗಿದ್ದರೂ ಆಗಿಬಿಟ್ಟಿರುತ್ತೆ. ಅವತ್ತು ಪಾಸಿಟಿವ್ ಬಂದು ಆಮೇಲೆ ಅದು ಅವರಿಗೆ ಆ ಗುಣ ಗುಣಮುಖರಾಗಿದ್ದರೆ ಎರಡನೇ ಟೆಸ್ಟ್ನಲ್ಲಿ Negative ಬರುತ್ತೆ. ಅದಕ್ಕೆ ಹಳೆಯದನ್ನೇ ಮತ್ತೊಂದು ಸರಿ ರೀಟೆಸ್ಟ್ ಮಾಡಿಸ್ಲಿಕ್ಕೆ ನಾವು ಕೋರಿದ್ದೇವೆ. ಒಂದು ಇವತ್ತು ನಾಳೆ ಒಳಗೆ ಅದು ರಿಸಲ್ಟ್ ಬರ್ಬೋದು.
ಪೊಲೀಸರಿಗೆ ಬಿಟ್ಟು ಬಿಡದೆ ಕಾಡ್ತಾ ಇದೆ ಕೊರೋನಾ ಸೋಂಕು. ಸಿಸಿಬಿಯ ಹೆಡ್ ಕಾನ್ಸ್ಟೇಬಲ್ಗೆ ಕೊರೋನಾ ಪಾಸಿಟಿವ್ ಆಗಿದೆ. ಹೆಡ್ ಕಾನ್ಸ್ಟೇಬಲ್ ನಿಂದ ಸಿಸಿಬಿ ಸಿಬ್ಬಂದಿಗೆ ಈಗ ಆತಂಕ ಮನೆ ಮಾಡಿರುವಂತದ್ದು. ಪೊಲೀಸರಿಗೆ ನೋಡ್ತಾನೆ ಇದೀವಿ, ರಾಜ್ಯದಲ್ಲಿ ಸಾಕಷ್ಟು ಜನ ಪೊಲೀಸ್ ಸಿಬ್ಬಂದಿಗೆ ಕೊರೋನಾ ಸೋಂಕು ಬರ್ತಾ ಇರುವಂತದ್ದನ್ನ. ಸೋಂಕಿತನ ಸಂಪರ್ಕದಲ್ಲಿದ್ದಂತ ನಾಲ್ವರನ್ನ ಕ್ವಾರಂಟೈನ್ ಮಾಡಲಾಗಿದೆ. ಬೋರ್ವಾ ಇನ್ಸ್ಪೆಕ್ಟರ್ ಸೇರಿದಂತೆ ಮೂರನ್ನ ಕ್ವಾರಂಟೈನ್ ಮಾಡಲಾಗಿರುವಂತದ್ದು. ಆರೋಪಿ ಬಂಧನಕ್ಕೆ ತೆರಳಿದ್ದಂತ ಸಂದರ್ಭದಲ್ಲಿ ಪೇದೆಗೆ ಕೊರೋನಾ ಬಂದಿದೆ. ಇದೇ ಒಂದು ಕಾರಣಕ್ಕೋಸ್ಕರ ಕೆಲವು ಆರೋಪಿಗಳನ್ನ ಹಿಡಲಿಕ್ಕೆ ಹಿಂದೆ ಮುಂದೆ ನೋಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಪೊಲೀಸ್ ಇಲಾಖೆಯಲ್ಲಿ. ಈ ಹಿಂದೆಯೂ ಕೂಡ ಸಿಸಿಬಿ ಕಚೇರಿಗೆ ಕೊರೋನಾದ ಆತಂಕ ಎದುರಾಗಿತ್ತು. ಓಲಾ ಕಂಪನಿಗೆ ವಂಚನೆಗೆ ಸಂಬಂಧಪಟ್ಟಂತೆ ನಾಲ್ವರನ್ನ ಬಂಧಿಸಿದ್ರು. ಆ ನಾಲ್ವರಲ್ಲಿ ಒಬ್ಬನಿಗೆ ಕೊರೋನಾ ಪಾಸಿಟಿವ್ ಇತ್ತು. ಸೊ ಹೀಗಾಗಿ ಐವತ್ತು ಜನ ಸಿಸಿಬಿ ಪೊಲೀಸ್ ಅಧಿಕಾರಿಗಳಿಗೆ ಆತಂಕ ಎದುರಾಗಿತ್ತು.